ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಆಟೋ ಚಾಲಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ಪಿಎಸ್ಐ. ಮೊಳಕಾಲ್ಮೂರು ಠಾಣೆಯ ಪಿಎಸ್ಐ ಮಹೇಶ್ ಅವರು ಹೊಸಪೇಟೆಯ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ಶೂರೆನ್ಸ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದ ಆಟೋಗಳಿಗೆ ದಂಡ ವಿಧಿಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಮಾತನಾಡಿದ ಅವರು, ಆಟೋಗಳ ದಾಖಲೆ ಪರಿಶೀಲಿಸುವಾಗ ಪರವಾನಗಿ ಹೊರತುಪಡಿಸಿ ಡ್ರೈವಿಂಗ್ ಲೈಸೆನ್ಸ್ ಮತ್ತು ವಿಮಾ ದಾಖಲಾತಿಗಳನ್ನು ಕೇಳಲಾಗುವುದು. ಇವುಗಳನ್ನು ಹೊಂದಿರದವರು ಕೂಡಲೇ ಪಡೆದುಕೊಳ್ಳುವಂತೆ ಸೂಚಿಸಿದ್ದಾರೆ.
ಈಗ ಬೇಗ ಯಾರು ಇಲ್ಲಲ್ಲ, ಇವಾಗ ಮಾಡಿಸ್ಕೊಳ್ಳಿ ಇನ್ಸೂರೆನ್ಸ್. ಇಲ್ಲಿ ನಿಮ್ಗೆ ಯಾರಾದ್ರೂ ಇನ್ಸೂರೆನ್ಸ್ ಮಾಡೋರು ಯಾರಾದ್ರೂ ಕರ್ಸಿ, ಇಲ್ಲ ನೀವೇ ಇವರೇ ಮಾಡಿಸ್ರಿ. ಮತ್ತೆ ಎಲ್ಲ ಕೆಳಗಿಲ್ಲಪ್ಪ. ಅಲ್ಲಿಂದ ಫೋನ್ ಮಾಡಿಸ್ತೀವಿ, ಇಲ್ಲಿಂದ ಹೇಳೋದಿಲ್ಲ. ನಿಮ್ಗೆ ಅಷ್ಟು ಯಾರಾದ್ರೂ ಫೋನ್ ಮಾಡ್ತಾರೆ, ನಿಮ್ಗೆ ಅಷ್ಟು ವಿಶ್ವಾಸ ಇದೆ, ಆಯ್ತಾ? ಅದಕ್ಕೋಸ್ಕರ ನಾವು ಮಾಡ್ಲೇಬೇಕು. ನಿಮ್ಗೆ ಸಫಿಶಿಯಂಟ್ ಟೈಮ್ ಕೊಟ್ಟಿದ್ದೀವಿ, 4 ತಿಂಗಳ. ನಾನು ಅದೇವರೆಗೂ ಮಾತಾಡ್ಸಿಲ್ಲ ನಿಮ್ಗೆ. ಯಾರಮ್ಮ ಹಿಡ್ದಿದ್ದೇವಾ? ನಾನು ಮಾತಾಡ್ಸಿಲ್ಲ, ನನ್ಗೆ ಗೊತ್ತಿತ್ತು 4 ತಿಂಗಳವರೆಗೂ ಮಾಡ್ಬೇಕು ಅಂತ ಹೇಳಿ, ಆಯ್ತಾ? ನೀವು ನಾಲ್ಕು ಯಾರು ಏನ್ ಮಾಡ್ತಾರಂತ ನಿಮ್ದೊಂದು ಇದು.
ಇಲ್ಲ ಸರ್, ಬಂದು.